ರಾಜ್ಯ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ಷಣದಲ್ಲಾದರೂ ನಿಗಮ ಮಂಡಳಿ ಲಿಸ್ಟ್ ಅನೌನ್ಸ್ ಆಗುವ ಸಾಧ್ಯತೆ ಇದೆ. 36 ಎಂಎಲ್‌ಎ, 39 ಕಾರ್ಯಕರ್ತರ ಲಿಸ್ಟ್ ಅನೌನ್ಸ್ ಆಗಲಿದೆ ಅಂತ ಬೆಂಗಳೂರಿನ ವಿಧಾನಸೌಧದಲ್ಲಿ ಡಿಸಿಎಂ ಡಿಕೆಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 39 ಕಾರ್ಯಕರ್ತರಿಗೆ ಹಾಗೆ 36 ಶಾಸಕರಿಗೆ ಈ ಬಾರಿ ಅವಕಾಶ ಸಿಗುತ್ತೆ ಅಂತ DCMDKShivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ಷಣದಲ್ಲಾದರೂ ನಿಗಮ ಮಂಡಳಿ ಲಿಸ್ಟ್ ಅನೌನ್ಸ್ ಆಗಲಿದೆ. 36 ಎಂಎಲ್‌ಎ, 39 ಕಾರ್ಯಕರ್ತರ ಲಿಸ್ಟ್ ಅನೌನ್ಸ್ ಆಗುತ್ತೆ. ಈ ಬಾರಿ 36 ಶಾಸಕರಿಗೆ, 39 ಕಾರ್ಯಕರ್ತರಿಗೆ ಅವಕಾಶ ಸಿಗುತ್ತೆ ಅಂತ ಬೆಂಗಳೂರಿನ ವಿಧಾನಸೌಧದಲ್ಲಿ DCMDKShivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಲೋಕಸಭೆ ಚುನಾವಣೆಗೆ ಸಚಿವರು ಸ್ಪರ್ಧೆಗೆ ನಿರಾಕರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷ ಹೇಳ್ದಂತೆ ನಾನು ಕೇಳಬೇಕು, ಅವರು ಎಲ್ಲರೂ ಕೂಡ ಕೇಳಬೇಕು, ಪರೋಕ್ಷವಾಗಿ ಚುನಾವಣೆಗೆ ನಿಲ್ಲಬೇಕಾಗುತ್ತೆ ಅಂತ DCMDKShivakumar ಈ ಮೂಲಕ ಹೇಳಿದ್ದಾರೆ. ನಾಳೆ ಸಂಜೆ 4:30 ಬಳಿಕ ಚುನಾವಣೆ ಬಗ್ಗೆ ಮೀಟಿಂಗ್ ಇದೆ, ವೀಕ್ಷಕರು ಲಿಸ್ಟ್ ಕೊಟ್ಟಿದ್ದಾರೆ, ಅದರ ಬಗ್ಗೆ ಚರ್ಚೆ ಮಾಡ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಸೆಕೆಂಡಲ್ಲೇ ಅನೌನ್ಸ್ ಮಾಡ್ತೇನೆ.
ಈ ಸೆಕೆಂಡ್ ಅಂದರೆ ಸರ್ ಆಗುತ್ತೆ ಈಗ?
ಈ ಸೆಕೆಂಡ್, ಈ ಸೆಕೆಂಡ್
ಸರ್, ನಿನ್ನೆ ಹೇಳಿದ್ರಿ, ಈಗ ಇನ್ನೇನು ಕೆಲವು ಕ್ಷಣಗಳ ಅಂತ ಹೇಳಿದ್ರಿ.
ಈ ಸೆಕೆಂಡ್ 39 ಕಾರ್ಯಕರ್ತರು, 36 ಜನ MLAಗಳು,
ಶಾಸಕರು MLA,
36 MLAಗಳು, 39 ಕಾರ್ಯಕರ್ತರು.
39 ಕಾರ್ಯಕರ್ತರು.
ಈ ಸೆಕೆಂಡಲ್ಲಿ ಅನೌನ್ಸ್.
ಸಂಕ್ರಾಂತಿ ಗಿಫ್ಟಾ ಸರ್ ಇದು?
ಸಂಕ್ರಾಂತಿ ಗಿಫ್ಟ್ ಅಲ್ಲ, ಅದು ಸರ್ಕಾರ ತಂದಿದ್ದಾರೆ, ಸರ್ಕಾರದ ಅವ್ರಿಗೆ ಹಕ್ಕು. ನಾಳೆ 4:30 ಗಂಟೆಗೆ ಪ್ರೈಮ್ ಮಿನಿಸ್ಟರ್ ಬರ್ತಾ ಇದ್ದಾರೆ.
39.
ನಾಳೆ ಮಧ್ಯಾಹ್ನ ಇಟ್ಕೋಬೇಕು ಅಂತ ಮಾಡಿದ್ರು, ಬಟ್ ಡೆಲ್ಲಿಯಿಂದ ಕೆಲವು ಲೀಡರ್ಸ್ ಎಲ್ಲ ಬರೋದಿತ್ತು, ಫ್ಲೈಟ್ಗೆಲ್ಲ ಹೆಚ್ಚು ಕಮ್ಮಿ ಆಗ್ತಿದ್ರಿಂದ ಪ್ರೈಮ್ ಮಿನಿಸ್ಟರ್ ಬರೋದ್ರಿಂದ CM ಹೋಗ್ಬೇಕಾಗ್ತದೆ. ಸೊ ಆ ದೃಷ್ಟಿಯಿಂದ ನಾಳೆ ಅವರು ಬಂದು ಓದ್ತಾರೆ 4:30 ಗಂಟೆಗೆ ಕಾಂಗ್ರೆಸ್ ಭಾರತ್ ಜೋಡೋ ಭವನದಲ್ಲಿ. ಈ ಸೆಕೆಂಡಲ್ಲೇ ಅನೌನ್ಸ್ ಮಾಡ್ತೇನೆ.
ಈ ಸೆಕೆಂಡ್ ಅಂದರೆ ಸರ್ ಆಗುತ್ತೆ ಈಗ?
ಈ ಸೆಕೆಂಡ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.